ಹೇಗಿದೆ ಸರ್ ಈಗ
ಇಲ್ಲಿ ಡೌನ್ ಮಾಡಿರ್ತಾನೆ ಗಣೇಶ ಇಳಿಸಿ ಕೆಳಗಡೆ ಇಳಿಸು ಇನ್ನು ಸ್ವಲ್ಪ ಡೌನ್ ಮಾಡ್ಬೋದು ಗಣೇಶಣ್ಣ
ಪರಿಸ್ಥಿತಿ ಎಲ್ಲ ಅವರು ಯಾರು ಮ ಗಲಾಟೆ ಮಾಡಿದ್ದವರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಏನು ತೊಂದರೆ ಇಲ್ಲ. ಆಮೇಲೆ ಸ ಗಣೇಶನ ಇಮರ್ಸ್ ಮಾಡಿದ್ದಾರೆ. ಆಮೇಲೆ
ಸರ್ ಒಂದೇ ಅಲ್ಲ, ನಾಲ್ಕೈದು ಕಡೆಗಳಲ್ಲಿ ಸೇಮ್ ಆಗಿದೆ
ಅಲ್ಲ ಗಣೇಶ್
ಸಣ್ಣ ಪುಟ್ಟ ಘ ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ.
ಧಾರವಾಡ ಸೇಮ್ ಸೇರಿದಂತೆ
ಸುನೀಲ್ ಸ್ವಲ್ಪ ಲೋಗೋ ಡೌನ್
ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದಂತಲ್ಲಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗಿದಿದ್ದಾರೆ ಗಣಪತಿ ಹೋಗುವಾಗ.
ಸುನಿ ಸುನಿ ಚೂರು ಡೌನ್ ಮಾಡಪ್ಪ
ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control everything is under control
last time Nagamangala ಗಲಾಟೆ ಆದಾಗ ಸಹ
ಮದ್ದೂರಲ್ಲಿ ಕಲ್ಲು ತೂರಾಟ ಖಂಡಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸರ್ ಈಗ
One forty four section ಕೂಡ ಹಾಕಿದ್ದಾರೆ ಈಗ
ಮಾಡಿ ಮಾಡಿದ್ದಾರೆ ಮಾಡಿದ್ದಾರೆ.
ಪದೇ ಪದೇ ಈ ಥರ ಆಗ್ತಾ ಇರೋದು
ನಾವು ಎಲ್ಲ ರೀತಿಯ ಕ್ರಮ ತಗೊಳ್ಳಿ, ಜನನೂ ಕೋಆಪ್ರೇಟ್ ಮಾಡಬೇಕಲ್ಲ. ನಾವು ಅಪೀಲ್ ಮಾಡ್ಕೊಳ್ತೀವಿ enough and more police force ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಜನಸಮುದಾಯ ಅವರು ಕೂಡ ಕೋಆಪ್ರೇಟ್ ಮಾಡಬೇಕು, ಎಲ್ಲ ಎರಡು ಸಮುದಾಯದವರು ಕೋಆಪ್ರೇಟ್ ಮಾಡಬೇಕು. ನಮಗೆ ಆ, ಲಕ್ಷಾಂತರ ಗಣಪತಿಗಳನ್ನ ಇಮರ್ಸ್ ಮಾಡ್ತಾರೆ. ಆ, ಎಲ್ಲೂ ಕೂಡ ಹೆಚ್ಚಿನ ಗಲಾಟೆಗಳು ಆ, ಆ ರೀತಿ ಎಲ್ಲ ಆಗಲಿಲ್ಲ. ನಾವು ಆ, ಚೆನ್ನಾಗಾಗಿದೆಯಲ್ಲಪ್ಪ ಈ ಬಾರಿ ಅಂತ ಅನ್ನುವಾಗ ನ- ನಿನ್ನೆ ಮದ್ದೂರಲ್ಲಿ ಆ ಘಟನೆಗಳಾಗಿದೆ. ಆ, ಒಟ್ಟಾರೆ ಯಾವ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅವ್ರ ಮೇಲೆ ಖಂಡಿತವಾಗಿ ತಗೊಳ್ ತಗೊಳ್ತೀವಿ ಅಂತ ಹೇಳ್ತಾ ಇರ್ತಾರೆ ಅವರು ಅವ್ರು ಹೋಳು ಹೇಳ್ತಾ ಇರ್ತಾರೆ.
ಬಿಜೆಪಿಯವರು ಇದು ಓಲೈಕೆಯ ಪರಿಣಾಮ ಅಂತ ಆರೋಪ ಮಾಡ್ತಾರೆ.
ಸರ್ ಈಗ
ಸರ್ ಈಗ ಸಹಜ
ಕಳೆದ ಬಾರಿ
ಓವರ್ ಆಲ್ ಕರ್ನಾಟಕದಲ್ಲಿ ಇಂಥ ಗಣೇಶೋತ್ಸವದ ಸಂದರ್ಭದಲ್ಲಿ ಕಮ್ಯುನಲ್ ಇಶ್ಯೂಸ್ ಆಗ್ತವೆ ಸರ್ ಏನು ಡೈರೆಕ್ಷನ್ ಕೊಟ್ಟಿದ್ದೀರಾ ಸರ್?
ನಾ ಎಲ್ಲ ಎಲ್ಲ ನೋಡಿ, ನಾವೆಲ್ಲ ಎಲ್ಲ ರೀತಿಯ ಕ್ರಮವನ್ನು ಕೂಡ ಮೊದಲೇ ತೊಗೊಂಡಿದ್ದೀವಿ. ನಾವೆಲ್ಲ ಸಬ್ ಮೀಟಿಂಗ್ಗಳು ಮಾಡಿ ಆ, ಯಾವ್ಯಾವ ಜಿಲ್ಲೆನಲ್ಲಿ ಸೆನ್ಸಿಟಿವ್ ಆಗಿ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅಲ್ಲಿಗೆ ಫೋರ್ಸ್ಗಳು ಡಿಪ್ಲಾಯ್ ಮಾಡಿ, ಇಡೀ ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಏನು ಫೋರ್ಸ್ ಇದೆ, ಕೆ ಎಸ್ ಆರ್ ಪಿ ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ನಾವು ಬೇರೆ ಜಿಲ್ಲೆಗೆ ಡಿಪ್ಲಾಯ್ ಮಾಡಿಲ್ಲ. ಆಯಾಯ ಜಿಲ್ಲೆ ಫೋರ್ಸನ್ನು ಅಲ್ಲಲ್ಲೇ ಇಟ್ಟಿದ್ದೀವಿ. ಆ, ಇದು ಹೊಸದಾಗಿ. ಆಮೇಲೆ ಎಲ್ಲ ಡಿಸ್ಟಿಕ್ಗಳಿಗೂ ಸೀನಿಯರ್ ಆಫೀಸರ್ಸನ್ನು ಕಳಿಸಿದ್ದೀವಿ ಇಲ್ಲಿಂದ. A D G P level ಅವ್ರನ್ನ I G level ಅವ್ರನ್ನ ಅವ್ರನ್ನೆಲ್ಲ ಸೀನಿಯರ್ ಆಫೀಸರ್ಸ್ನೇ ಕಳಿಸಿದ್ವಿ ನಾವು. ಈ ಸರಿ ಭಾಳ ಎಚ್ಚರಿಕೆಯಿಂದ, ಯಾಕೆಂದರೆ ಒಂದು ಗಲಾಟೆ ಆಗಬಾರ್ದು ಅಂತೇಳಿ ಆ ರೀತಿಯೇ ಆಗಿದೆ. ಈ ರೀತಿ ಒಂದು ಒಂದೆರಡು ಮೂರು ಸಣ್ಣ ಗಲಾಟೆಗಳಾಗಿರ್ತಕ್ಕಂಥದ್ದನ್ನು ಈಗಾಗಲೇ ಸೂಕ್ತವಾದಂಥ ಕ್ರಮ ತಗೊಂಡಿದ್ದೇವೆ.
ಸರ್, ಈಗ ಸಹಜ ಸ್ಥಿತಿ ಬಂದಿದೆಯಾ ಮತ್ತು ಹೇಗೆ
ಎಲ್ಲ ಸ ಏನು ತೊಂದರೆ ಇಲ್ಲ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಅಲ್ಲಿ
ಕೂಡ ಹಾಕಿದ್ದಾರೆ.
ಇದೆಲ್ಲ ಪ್ರಿಕಾಷನರಿಗೆಲ್ಲ ಮಾಡಬೇಕಲ್ಲ ಪೊಲೀಸ್ನವರು ಏನು ಪ್ರಿಕಾಷನರಿಯಾಗಿ ಏನು ಬೇಕು ಒನ್ ಫಾರ್ಟಿ ಫೋರ್ ಆಗಲಿ ಬೇರೆ ಬೇರೆ ರೀತಿಯಲ್ಲಿ ಏನು ಕ್ರಮ ತಗೋಬೇಕು ಎಲ್ಲ ಮಾಡ್ತಾರೆ.
ಜಾರಿಯಲ್ಲಿರೋದ್ರಿಂದ
ಅದನ್ನು ಎಸ್ಕಲೇಟ್ ಆಗೋದಕ್ಕೆ ಬಿಡೋದಿಲ್ಲ.
ಸರ್ ಈ ಥರದ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಸರ್.
ಸರ್ ಮೈ
ಆಯಿತು ಬಿಡ್ರಿ, ಅದು ಬೇರೆ ಇನ್ನೇನೋ ಕೇಳ್ರಿ.
ಸರ್
ಸರ್ ಸರ್ ಈಗ ಮೈಸೂರು ಮಾದರಿಯಲ್ಲಿ ತುಮಕೂರು ದಸರಾ ಏನೋ ಮಾಡ್ತಾ ಇದ್ದೀರಂತೆ, ಎಲಿ ಟೂರಿಸಮು, ಪಂಜಿನ ಕವಾಯತು ಅಂತ ಏನು ಸರ್ ವಿಶೇಷತೆ
ಏನ್ ಸರ್
ವಿಶೇಷತೆ ಏನಿಲ್ಲ, ಊರ ಹಬ್ಬ, ದಸರಾ ಹಬ್ಬ ನಮ್ಮಲ್ಲಿ ಮಾರ್ನಮಿ ಅಂತೀವಿ
ಈ ಸಲ ಸ್ಪೆಷಲ್ ಇದೆಯಲ್ಲ ಅಂತ ಹಾಂ
ಹ್ಞೂ ಸರ್
ಮಹಾನವಮಿನ ನಮ್ಮ ಹಳ್ಳಿನಲ್ಲಿ ಕರೆಯೋದು ಮಾರ್ನಮಿ ಅಂತ. ಆ ಹಬ್ಬ ಮಾಡ್ತೀವಿ, ಹನ್ನೊಂದು ದಿವಸನೂ ಮಾಡ್ತೀವಿ.
ಎಲ್ಲ ಸರ್.
ಕಳೆದ ವರ್ಷ ದಸರಾ ತುಮ ತುಮಕೂರು ದಸರಾ ಅಂತ ಮಾಡಿದ್ವಿ.
ಲೋಗ ಡೌನ್ ಮಾಡು ಸುನೀಲ್
ಈ ವರ್ಷ ಎರಡನೇ ವರ್ಷ.
ಏನು ಹಿಡಿತೀರಪ್ಪ ಲೋಗನ
ಆ, ಅದಕ್ಕೆ ಅದಕ್ಕೆಲ್ಲ ಪ್ರೋಗ್ರಾಮ್ಸ್ಗಳನ್ನು ಮಾಡಿದ್ದೀವಿ
ಏ
ಇದೊಂದು
ಮೈಸೂರಲ್ಲಿ ಯಾವ ರೀತಿ ಆಗುತ್ತೋ ಅದೇ ರೀತಿ ತುಮಕೂರಲ್ಲಿ ಕೂಡ ಮಾಡೋದು ಅಂತೇಳಿ ಮಾಡ್ತೇವೆ
ಏನು ಎಲಿ ಟೂರಿಸಮ್ ಎಲಿ ಎಲಿ ರೈಡ್ ಅಂತ ಏನು?
ಹಾಂ ಅದೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇದೆ ಅದನ್ನೆಲ್ಲ ಮಾಡ್ತೀವಿ.
ಹ್ಞೂ
ಸರ್, ಈಗ ಸ-
ನೀವು ಬನ್ನಿ ದಯವಿಟ್ಟೆಲ್ಲ ಬನ್ನಿ ತುಮಕೂರಿಗೆ.
ಅಲ್ಲ ಸರಿ ರಾಜಕೀಯವಾಗಿ ಏನಾದರೂ ಸ್ವಲ್ಪ ಮಹತ್ವ ಪಡ್ಕೊಳ್ಳೋದು ಅದು
ರಾಜಕೀಯಕ್ಕೆ ಅದಕ್ಕೂ ಸಂಬಂಧ ಇಲ್ಲ. ಊರ ಹಬ್ಬ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಪಕ್ಷ ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲರನ್ನೂ ಸೇರಿಸ್ಕೊಂಡು ಊರ ಹಬ್ಬವನ್ನು ಆಚರಣೆ ಮಾಡ್ತೀವಿ.
ಹ್ಞೂ
ಇದರಲ್ಲಿ ಯಾವ ರಾಜಕಾರಣನೂ ಇಲ್ಲ.
ಧರ್ಮಸ್ಥಳದ ತನಿಖೆ ಒಂದ್ ರೀತಿಯಾಗಿ ಅವರ ಕುಟುಂಬಕ್ಕೆ ಆ, ಸುತ್ತಕೊಳ್ಳುವಂತಹ ಒಂದು ರೀತಿಯಾದಂತಹ ವ್ಯವಸ್ಥೆ ಪರಿಸ್ಥಿತಿ ಕಾಣಿಸ್ತಿದೆ ಸರ್. ಹೇಗಿದೆ ತನಿಖೆ, ಯಾವ ರೀತಿಯಾಗಿ ಇದಾಗ್ತಿದೆ?
ಇಲ್ಲ, ನೀವು ನೋಡೋ ದೃಷ್ಟಿನೇ ಬೇರೆ, ಪೊಲೀಸ್ನವರು ಮತ್ತು ಎಸ್ ಐ ಟಿನವ್ರ ದೃಷ್ಟಿನೇ ಬೇರೆ. ಆ ತನಿಖೆ ಎಲ್ಲ ಮುಗೀಲಿ, ಬಂದಿದ್ದ ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಎಲ್ಲದಕ್ಕೂ ಕೂಡ ಈಗ ನಾವು ಉತ್ತರ ಕೊಡೋದಾಗಲಿ ಅಥವಾ ಅದನ್ನು ಪ್ರಚಾರಕ್ಕೆ ತರೋದಾಗಲಿ ಒಳ್ಳೆಯದಲ್ಲ. ತನಿಖೆ ಸಂಪೂರ್ಣ ಆದಮೇಲೆ ನಮಗೆ ಗೊತ್ತಾಗುತ್ತೆ.
ನಿತ್ಯವೂ ಕೂಡ ಯೂಟ್ಯೂಬರ್ಸ್ಗಳನ್ನ ವಿಚಾರಣೆ ನಡೀತಿದೆ ಸರ್, ಅಲ್ಲಿಂದನೇ ಶುರುವಾಯಿತು ಅನ್ನುವಂತಹದ್ದು ಸ್ಪಷ್ಟ ಆಗ್ತಾ ಇದೆ
ಅದು ನಾವು ಯಾವುದು ಹೇಳಕ್ಕೆ ಬರೋದಿಲ್ಲ.
ಸೊ ಈಗ ಕೆಲ ಮಹಿ
ಯಾರ್ಯಾರು ಇದರಲ್ಲಿ ಲಿಂಕ್ ಇದೆ, ಯಾವ್ಯಾವ ಡೈರೆಕ್ಷನ್ಗೆ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ ಅದನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಯೂಟ್ಯೂಬರ್ಸ್ ಇರ್ಬೋದು, ಬೇರೆಯವರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಅಥವಾ ಸಾರ್ವಜನಿಕರು ಇರ್ಬೋದು
ಸರಿ ಅದು ವೆಯ್ಟ್ ಬಿಡ್ಬೇಡ
ಕೇರಳ ಸಂಸದನ ಲಿಂಕು ಕೂಡ ಹೇಳ್ತಾ ಇದ್ದಾರೆ ಸರ್.
ಯಾರು ಆ, ಅದೆಲ್ಲ ಹೇಳ್ತಾ ಇದ್ದಾರೆ ಅದೆಲ್ಲ ಅಂತಿಮವಾಗಿ ಆಚೆ ಬರೋವರೆಗೂ ನಾವು ಏನು ಹೇಳಕ್ಕೆ ಬರಲ್ಲ
ನೀನು ಆ ಕಡೆ ಮಹೇಶ್ ಆ ಕಡೆ ಬಿಟ್ಟರೆ ಏನಾಗೋದು
ಮಹಿಳಾ ಸಂಘಟನೆ ಕೆಲ ಮುಖಂಡರುಗಳು ಸೋನಿಯಾ ಗಾಂಧಿ ಅವರು ಲೆಟ್ರ್ ಕೂಡ ಬರೆದಿದ್ರು ಸರ್.
ಹಿಂಗೆ ಶೋಲ್ಡ್ರಲ್ಲಿ
ಏನಂತ?
ಡಿ ಕೆ ಶಿವಕುಮಾರ್ ಮತ್ತು ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಷಡ್ಯಂತ್ರ ಅನ್ನ ಇದೆ ಅನ್ನೋ.
ಅಂದ್ರೆ ರಾಜ್ಯದ ನಾಯಕರುಗಳು ಹೇಳಿಕೆಗಳು ಕೂಡ ಒಂದಿಷ್ಟು ಸಮಸ್ಯೆ ಆಗ್ತಿದೆ ಆ, ಆ ರೀತಿಯ ಹೇಳಿಕೆಗಳನ್ನ ಕೊಡೋದಿಕ್ ಕೊಡಬಾರ್ದು ಅನ್ನುವಂತಹ ನಿರ್ದೇಶನವನ್ನ ನೀಡಿ ನೀವು ಅನ್ನುವಂತಹ ಲೆಟರ್ಗಳನ್ನ ಬರ್ದಿದ್ರು ಸರ್.
ಸುನೀಲ್ ಲೋಗ ಹಂಗೆ ಹಿಡಿಬೇಡ
ಇರ್ಬೋದು ಅನ್ನೋದು ನಾನು ನೋಡಿಲ್ಲ. ಆದರೆ ನಾವು ಕೊಟ್ಟಿರ್ತಕ್ಕಂಥದ್ದು ಎಸ್ ಐ ಟಿಗೆ ಯಾರು ನಾವು ಇಂಟರ್ಫಿಯರ್ ಆಗೋದೇ ಇಲ್ಲ. ಚೀಫ್ ಮಿನಿಸ್ಟರ್ ಆಗಲಿ, ನಾನಾಗಲಿ, ಅಥವಾ ಯಾರೇ ಬೇರೆ ಯಾರೂ ಕೂಡ ಇಂಟರ್ಫಿಯರ್ ಆಗೋದಿಲ್ಲ. ಅವರು ಇನ್ವೆಸ್ಟಿಗೇಷನನ್ನು ಮಾಡಿ ಸಬ್ಮಿಟ್ ಮಾಡ್ತಾರೆ, ವರದಿಯನ್ನು ಕೊಡ್ತಾರೆ. Thank you.
sir stone Pelting ಇದೆ ಮತ್ತೆ ಸರ್ ಸರ್.